ಆತ್ಮೀಯ ಮಿತ್ರರೇ ನಮಸ್ಕಾರ. ಯಾರ್ಯಾರು dharmasthalada ಕೇಸನ್ನ ತುಂಬಾ ಕ್ಲೋಸ್ಲಿ ಫಾಲೋ ಮಾಡ್ತಿದ್ರೋ ಅಥವಾ dharmasthalada ಪರವಾಗಿ ನಿಂತಿದ್ರೋ ಅಥವಾ ವಿರುದ್ಧವಾಗಿ ನಿಂತಿದ್ರೋ, ಖಡಕ್ಕಾಗಿ ಆ ವಿಚಾರದಲ್ಲಿದ್ರೋ ಅವ್ರಿಗೆಲ್ರಿಗೂ ನಿನ್ನೆ one of the shocking days. Of course ಯಾರು dharmasthalada ವಿಚಾರವಾಗಿ ಬ್ಲೈಂಡ್ ಆಗಿ ಪರವಾಗಿ ನಿಲ್ಲದೆ ಅದನ್ನ ಅಧ್ಯಯನ ಮಾಡಿ ಜೊತೆಯಲ್ಲಿ ನಿಂತಿದ್ರೋ ಅವರೆಲ್ಲರಿಗೂ ಕೂಡ ಬಹಳ ಹೊಸ ಸಂಗತಿ ಏನಲ್ಲ. ಆದ್ರೆ ಯಾರ್ಯಾರು ಬ್ಲೈಂಡ್ ಆಗಿ ನಾನು dharmasthalada ಮೇಲೆ ಶ್ರದ್ಧೆ ಇದೆ, ವೀರೇಂದ್ರ ಹೆಗ್ಗಡೆ ಅವರ ಮೇಲೆ ನಂಬಿಕೆ ಇದೆ, ಅಷ್ಟು ಮಾತ್ರ ನಂಗೆ ಗೊತ್ತಿದೆ ಅನ್ನುವವರಿಗೂ, ನನಗೆ ಯಾವ ಕಾರಣಕ್ಕೂ ಇವ್ರ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳುವವರಿಗೂ ಕೂಡ ನಿನ್ನೆ ಡೆಫಿನೆಟ್ಲಿ ಶಾಕ್ ಶಾಕಿಂಗ್ ನ್ಯೂಸ್. ಯಾಕೆ ಅಂತಂದ್ರೆ ಯಾರು ಅನನ್ಯ ಭಟ್ನ ಕೇಸ್ ತೆಗೆದುಕೊಂಡು ಬಂದಿದ್ರು ಆಕೆ ತುಂಬಾ ಸ್ಪಷ್ಟವಾಗಿ ಹೇಳಿದ್ದಾರೆ, ಅನನ್ಯ ಭಟ್ ನನ್ನ ಮಗಳೇ ಅಲ್ಲ ಅಂತ ಹೇಳಿದ್ದಾರೆ. ಕೊನೆಗೆ ಅದನ್ನ ಚೇಂಜ್ ಮಾಡುವಂತ ಪ್ರಯತ್ನ ಆಗಿರೋದನ್ನ ನಾವು ನೋಡಿದ್ವಿ. ಮತ್ತೆ ಆಕೆ ಹೇಳ್ಕೊಂಡಿದ್ದಾರೆ, ನೀವೇನಾದ್ರೂ ಈಗ ಈ ವಿಡಿಯೋ ರಿಲೀಸ್ ಮಾಡಿದ್ರೆ ನಾನು ನೀವು ನಂಗೆ ಒತ್ತಾಯ ಮಾಡಿ ಹೇಳಿದ್ರಿ ಅಂತ ತೆಗೆದು ಹೇಳ್ತೀನಿ ಅಂತ ಹೇಳುವಂತ ಪ್ರಯತ್ನ. ಇವೆಲ್ಲವನ್ನು ನೋಡಿದ್ರೆ ಎಷ್ಟು ವ್ಯವಸ್ಥಿತವಾಗಿರುವಂತ ಷಡ್ಯಂತ್ರ ಮಾಡ್ಲಾಯ್ತು ಅಂತ ಗೊತ್ತಾಗುತ್ತೆ. ಆಕೆನೇ ಹೇಳ್ತಾರೆ, ನನಗೆ ಸೇರ್ಬೇಕಾಗಿರುವ ಆಸ್ತಿಯನ್ನ ನನ್ನ ಚಿಕ್ಕಪ್ಪ dharmasthalakಕೆ ದಾನ ಮಾಡಿದ್ರು ಅನ್ನೋದು ನನಗೆ ಕೋಪ ಇತ್ತು, ಆ ಕಾರಣಕ್ಕೆ ಹೀಗೆಲ್ಲ ಹೇಳ್ದೆ ಅಂತ. I agree, ಕೆಲವೊಂದ್ಸಲ ಕೆಲವು ವಿಚಾರಗಳಲ್ಲಿ ಕೆಲವು ವ್ಯಕ್ತಿಗಳ ಮೇಲೆ ಕೋಪ ಬರುತ್ತೆ. ಆದ್ರೆ ಆ ವ್ಯಕ್ತಿಗಳ ಮೇಲೆ ಕೋಪ ಬಂದಿದೆ ಅನ್ನೋ ಕಾರಣಕ್ಕೋಸ್ಕರ ನೀವು ಆ ವ್ಯಕ್ತಿಯನ್ನ ರೇಪಿಸ್ಟ್ ಅಂತ ಮಾಡ್ಬಿಡೋದು, ಆ ವ್ಯಕ್ತಿಯನ್ನ ಮರ್ಡರ್ ಮಾಡಿದವರು ಅಂತ ಮಾಡೋದು ಎಷ್ಟು ನ್ಯಾಯ ಅನ್ನೋದು ಯಾವಾಗ್ಲೂ ಪ್ರಶ್ನೆ. ಆದ್ರೆ ನನಗಂತೂ ಒಂದು ವಿಶೇಷ ಏನನ್ಸೋದು ಅಂತಂದ್ರೆ, ಶಿಶುಪಾಲನಿಗೂ ಕೂಡ ನೂರು ತಪ್ಪುಗಳನ್ನ ಮಾಡ್ಲಿ ಅಂತ ಕೃಷ್ಣ ಕಾದ, ಆನಂತರ ಸುದರ್ಶನ ಚಕ್ರದಿಂದ ಅವನ್ ತಲೆ ಕಡಿದ ಅಂತ ಹೇಳ್ತಾರೆ. ಇಲ್ಲೂ ಕೂಡ ಬಹುಶಃ ಭಗವಂತ ಆ ತರದ ತಪ್ಪುಗಳಾಗ್ಲಿ ಅಂತ ಕಾಯ್ತಾ ಇದ್ದಿರ್ಬೋದು. ಈಗ ಆಗಿರುವಂತ ಈ ಕಪಾಳ ಮೋಕ್ಷ ಇದೆಯಲ್ಲ, ಇದು ಭಯಾನಕವಾದ್ದು ಅಂತ. ಬಟ್ ನಂಗೆ ಬೇಸರ ಇರೋದು ಈ ತರದ ಸುಳ್ಳುಗಳನ್ನ ನಾವು ನಂಬ್ಕೊಂಡ್ ಬಂದ್ವಲ್ಲ, ನಮ್ಮಲ್ಲಿ ಅನೇಕರು ಇದನ್ನ ನಂಬ್ಕೊಂಡಿದ್ರಲ್ಲ, ಇದನ್ನ ಗಟ್ಟಿಯಾಗಿ ಸಮರ್ಥಿಸ್ಕೊಂಡಿದ್ರಲ್ಲ. ನಾನಿದ್ರಲ್ಲಿ ಅವರಿದ್ರು ಇವರಿದ್ರು ಅಂತಲ್ಲ, ನಾನು ಅನೇಕರ ಜೊತೆ ವಾದ ಮಾಡಿದ್ದೀನಿ, ಅನೇಕರನ್ನ ಬ್ಲಾಕ್ ಮಾಡಿದ್ದೀನಿ ನಾನು ಈ ಕಾರಣಕ್ಕೋಸ್ಕರ. ಅಂಡ್ ಬಿಲೀವ್ ಮೀ, ಯಾರು ಈ ಸತ್ಯವನ್ನ ಬಿಡಿಸಿ ಹೇಳಿದ ನಂತರವೂ ಒಪ್ಪಿಕೊಳ್ಳದೆ ಇನ್ನೂ ಅದಕ್ಕೆ ಅಡೇರಾಗಿದ್ರೋ ಅಂತವ್ರನ್ನ ಯಾವತ್ತೂ ಅನ್ಬ್ಲಾಕ್ ಮಾಡೋದಿಲ್ಲ ನಾನು. ಯಾಕೆಂದ್ರೆ ಅಂತವರ ಜೊತೆ ಅವ್ರು ಯಾರ ಮೇಲೆ ಬೇಕಿದ್ರು ಈ ತರದ ನಂಬೋದು, ಯಾರು ಹೇಳಿದ ಸುಳ್ಳುಗಳನ್ನು ಬೇಕಿದ್ರು ನಂಬಹುದಾಗಿರುವಂತ ಇಂಥ ಜನರನ್ನ ಎಂಟರ್ಟೈನ್ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅಂತ ನನ್ಗನ್ಸತ್ತೆ. ಬಟ್ ಒಂದು ಖುಷಿಯ ಸಂಗತಿ, ಡೇ ಒನ್ ಇಂದ ಕೆಲವರು ಈ ವಿಚಾರದಲ್ಲಿ ಬಹಳ ಬಲವಾಗಿ ನಿಂತಿದ್ದವರಿದಾರಲ್ಲ, ಅವ್ರನ್ನ ಕಂಡಾಗ ನನಗೆ ನಮಸ್ಕಾರ ಮಾಡಬೇಕು ಅಂತ ಅನ್ಸತ್ತೆ. ಅನೇಕರು ಇದ್ರು ಈ ವಿಚಾರದಲ್ಲಿ. ಆರಂಭದಲ್ಲಿ ಟೂ ತೌಸಂಡ್ ತರ್ಟೀನ್ ಅಲ್ಲಿ ಈ ವಿಚಾರ ಬಂದಾಗ ಆಗ ಸತ್ಯಶೋಧನೆ ಮಾಡ್ತಾ ಹೋದ ವಸಂತ್ ಗಿಳಿಯಾರು, ನಾನು ಈ ಸಂದರ್ಭದಲ್ಲಿ ಬಹಳ ಅಭಿನಂದಿಸ್ತೀನಿ ವಸಂತ್ ಗಿಳಿಯಾರನ್ನ. ಒಂದು ರೀತಿಯಲ್ಲಿ ನೋಡೋದಾದ್ರೆ ಏಕಾಂಗಿ ಹೋರಾಟ ಆವತ್ತಿನಿಂದ ಇವತ್ತಿನವರೆಗೂ ಇದ್ರ ಜೊತೆಯಲ್ಲಿ ನಿಂತು ಏನು ಅಂತ ತಿಳ್ಕೊಳ್ಳೋಕ್ ಹೋಗಿ ಆನಂತರ ಸತ್ಯ ಏನು ಅಂತ ಗೊತ್ತಾದಾಗ ಬಲವಾಗಿ ಅದನ್ನ ಪ್ರತಿಪಾದಿಸಿದವರು. ನಂಗೆ ಗೊತ್ತಿದೆ ಆವತ್ತಿನಿಂದ ಇವತ್ತಿನವರೆಗೂ ವಸಂತ್ ಅನುಭವಿಸಬಹುದಾಗಿರುವಂತ ಅನುಭವಿಸಿರಬಹುದಾಗಿರುವಂತ ಕಷ್ಟ ಎಂತದ್ದು, ಎಷ್ಟು ಜನ ಟ್ರಾಲ್ ಮಾಡಿದ್ರು, ಎಷ್ಟು ಜನ ಬೈದ್ರು, ತಾಯಿ ಹೆಸರು ತಂಗಿ ಹೆಸರು ಹಿಡಿದು ಎಷ್ಟು ಜನ ಏನೆಲ್ಲ ಮಾತಾಡಿದ್ರು. But he stood strong. So Vasanth, congratulations. ನಂಗೂ ತುಂಬಾ ಜನ ಹೇಳಿದ್ರು ನೀವೆಲ್ಲ ಸರಿ ವಸಂತ್ ಜೊತೆಗೆ ಒಂದು ಪಾಡ್ಕಾಸ್ಟ್ ಮಾಡಿದಾಗ ಹೇಳಿದ್ರು, ಎಲ್ಲ ಸರಿ ವಸಂತ್ ಜೊತೆಗೆ ಸೇರಬಾರ್ದಾಗಿತ್ತು ಅಂತ. ಅಂದ್ರೆ ಸತ್ಯವನ್ನ ಬಲವಾಗಿ ಹಿಡಿದವರಿಗೂ ಕೂಡ ಬೇರೆಲ್ಲ ಏನೇನೋ ಕಾರಣಗಳನ್ನು ಕೊಟ್ಟು ಅವರನ್ನ ದೂಷಿಸುವಂತ ಪ್ರಕ್ರಿಯೆ ಇತ್ತಲ್ಲ, ಯಾರ್ಯಾರು dharmasthalada ಪರವಾಗಿ ನಿಲ್ತಾರೋ ಅವರೆಲ್ಲರೂ ಕೆಟ್ಟವರು ಎನ್ನೋ ತರದ ಒಂದು ಭಾವನೆ ಬಿಂಬಿಸುವಂತ ಪ್ರಯತ್ನ ಮಾಡಲಾಗಿತ್ತಲ್ಲ, ಅವರೆಲ್ಲರೂ ದುಡ್ಡಿಗೋಸ್ಕರ ಹಪಹಪಿಸುವರು ಅಂತ ಪ್ರಯತ್ನಿಸುವ ಮಾಡ್ಲಾಗಿತ್ತಲ್ಲ, ಅಂತದನ್ನ ಗೆದ್ದಿ ಬಂದು ಗೆದ್ದು ಬಂದವರು ವಸಂತು. And then let me congratulate ನಮ್ಮ ಕಿರಿಕ್ ಕೀರ್ತಿಯನ್ನ. ಇನ್ಫ್ಯಾಕ್ಟ್ ಕಳೆದ ಕೆಲವು ತಿಂಗಳುಗಳಿಂದ ಕಿರಿಕ್ ಕೀರ್ತಿ ಎದುರಿಸ್ತಾ ಇರುವಂತಹ ನೋವನ್ನ I can understand. ಅನೇಕ ಬಾರಿ ಕಿರಿಕ್ ಕೀರ್ತಿ ಯಾವಾಗ ಯಾವಾಗ್ಲೂ ಫೋನ್ ಮಾಡಿದಾಗ್ಲೂ ಕೂಡ ನಾನು ಬ್ಯುಸಿ ಇದ್ದಾಗ್ಲೂ ರಿಸೀವ್ ಮಾಡ್ತಿದ್ದೆ. ಯಾಕೆ ಅಂತಂದ್ರೆ ನಂಗೆ ಗೊತ್ತಿತ್ತು ಆ ಮನುಷ್ಯ ಅನುಭವಿಸ್ತಾ ಇರುವಂತ ಪೇನ್ ಅನ್ನ. ಅಂಡ್ ಕಿರಿಕ್ ಕೀರ್ತಿ ನಾನು ಕಂಗ್ರಾಚುಲೇಷನ್ಸ್ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಇನ್ಫ್ಯಾಕ್ಟ್ ನಾನು ಲೈವ್ ಬಂದಿರೋದು ಬೇರೆ ಯಾವುದೇ ವಿಚಾರಕ್ಕಲ್ಲ, ಕೆಲವರನ್ನ ಅಭಿನಂದಿಸಬೇಕು ಅನ್ನುವ ಕಾರಣಕ್ಕೋಸ್ಕರವೇ ಲೈವ್ ಬಂದಿದ್ದು. ಇನ್ನು ಬ್ಯಾಕ್ ಹ್ಯಾಂಡಲ್ ಕೂತ್ಕೊಂಡು ತುಂಬಾ ಜನ ತಾವು ಮುಂದೆ ಬರ್ಲಿಕ್ಕೆ ಆಗೋದಿಲ್ಲ, ಆದ್ರೆ ಈ ವಿಚಾರಕ್ಕೆ ನಾವ್ ಏನ್ ಮಾಡಬೇಕು ಅಂತ ಹೇಳಿ ಅಂತ ಮಾಡ್ತಾ ಇದ್ದವ್ರೆಲ್ರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಅಟ್ the same time ಅದು ಅದು ರಿಪಬ್ಲಿಕ್ ಮೀಡಿಯಾ ಇರ್ಬೋದು, ಅದು ಸುವರ್ಣ ಮೀಡಿಯಾ ಇರ್ಬೋದು, ಪಬ್ಲಿಕ್ನವ್ರು ಇರ್ಬೋದು, ಇನ್ಫ್ಯಾಕ್ಟ್ ಎಲ್ಲಾ ಮೀಡಿಯಾಗಳು ಅವರು ತುಂಬಾ ದೊಡ್ಡ ಪ್ರಮಾಣದಲ್ಲಿ ಇದರಲ್ಲಿ ಇನ್ವಾಲ್ವ್ ಆಗಿ ಇದರ ಸತ್ಯವನ್ನ ಹೊರಗೆ ತರುವಂತ ಪ್ರಯತ್ನ ಮಾಡಿದ್ದು ಬಹಳ ಗ್ರೇಟು. ಕೆಲವೊಂದ್ಸಲ ಮಾತು ತುಂಬಾ ಕಠಿಣ ಅಂತ ಅನ್ನಿಸ್ತಾ ಇದ್ರು. ನಾನು ರಾಕೇಶ್ ಶೆಟ್ಟರ್ ಅದನ್ನ ಅಫ್ಕೋರ್ಸ್ ಅವರು ಹಠಕ್ಕೆ ಬಿದ್ದು ಇದರ ಹಿಂದೆ ಬಿದ್ದು ಸತ್ಯವನ್ನ ಹೊರಗೆ ತರುವಂತ ಪ್ರಯತ್ನ ಮಾಡಿದ್ರಲ್ಲ, of course you deserve hats off. ನನ್ಗೆ ಇವತ್ತು ಅನ್ಸತ್ತೆ ಯಾರ್ಯಾರು ಇದ್ರ ಜೊತೆ ಬಲವಾಗಿ ನಿಂತಿದ್ರೋ ಅವರು ಪುಣ್ಯವಂತರು, ಮಂಜುನಾಥನ ಗುಡ್ ಬುಕ್ಸ್ ಅಲ್ಲಿ ಅವರೆಲ್ಲರೂ ಸೇರ್ಬಿಟ್ಟಿದ್ದಾರೆ ಅಂತ ನನ್ಗೆ ಅನ್ಸತ್ತೆ. ಯಾಕೆಂತಂದ್ರೆ ಎಲ್ಲ ಆಡ್ಸ್ ಗಳ ನಡುವೆ ಫೈಟ್ ಮಾಡೋದಿದೆಯಲ್ಲ ಮಿತ್ರ, ಈಗ ಬಹಳ ಜನ ಬರ್ತಾರೆ, ಇಷ್ಟು ಜನರ ಮುಂದೆ ನಾವೇ ಲೀಡರ್ ಅಂತ ನಿಂತ್ಕೊಳ್ಳೋರು ಬಹಳ ಜನ ಇರಬಹುದು. ಆದ್ರೆ ಎಲ್ಲ ಆಡ್ಸ್ ಗಳಿದ್ದಾಗ, ಎಲ್ಲ ವಿರೋಧಗಳಿದ್ದಾಗ ಆ ವಿರೋಧಗಳ ನಡುವೆ ಫೈಟ್ ಮಾಡ್ಲಿಕ್ಕೆ ಅಂತ ನಿಂತಂತವ್ರು ಇದ್ದಾರಲ್ಲ, ಡೆಫಿನೆಟ್ಲಿ ಅವ್ರನ್ನ ಕಂಡಾಗ ಬಹಳ ಹೆಮ್ಮೆ ಅಂತ ಅನ್ಸುತ್ತೆ. But apart from all this, ನಾನು ಎಲ್ಲ ಮೀಡಿಯಾದವರಿಗೂ ಅಭಿನಂದನೆ ಸಲ್ಲಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ. ಒಂದು ಸತ್ಯವನ್ನ ಅರಸಿಕೊಂಡು ಹೋಗಿ ಆ ಸತ್ಯವನ್ನ ಸಮಾಜಕ್ಕೆ ಎಲ್ಲ ವಿರುದ್ಧ ವೈರುಧ್ಯಗಳ ನಡುವೆಯೂ ಕೂಡ ಎದುರಿಸಿ ನಿಲ್ಲುವಂತ ಒಂದು ಶಕ್ತಿಯನ್ನು ತುಂಬುವಂತ ಸಾಧನೆ ಮಾಡಿದ ಎಲ್ಲರನ್ನೂ ಕೂಡ ನಾನು ಧರ್ಮವೀರರು ಅಂತ ಕರೆಯುವಂತ ಪ್ರಯತ್ನ ಮಾಡ್ತೀನಿ. ಬಟ್ ಒಂದು ಯೋಚನೆ ಮಾಡಿ, ವ್ಯವಸ್ಥಿತವಾಗಿ ಯೂಟ್ಯೂಬ್ ಅನ್ನ ಬಳಸಿಕೊಂಡು, ಎ ಐ ಅನ್ನ ಬಳಸಿಕೊಂಡು ತಾವು ಯಾವ ಶ್ರದ್ಧೆಯಿಂದ ನೂರಾರು ವರ್ಷಗಳಿಂದ ನಂಬಿಕೊಂಡು ಬಂದಿರುವಂತ ಒಂದು ಶ್ರದ್ಧೆಯನ್ನ ನಾಶ ಮಾಡಿ ಬಿಡಬಲ್ಲರು ಕೆಲವೇ ವರ್ಷಗಳಲ್ಲಿ ಅನ್ನೋದನ್ನು ಯೋಚನೆ ಮಾಡುವಾಗ, ಕೆಲವೇ ಕೆಲವು ಜನ, ಇವರೇನು ಸಾವಿರಾರು ಮಂದಿ ಲಕ್ಷಾಂತರ ಮಂದಿ ಇಲ್ಲ, ಲೆಕ್ಕ ಹಾಕಿದ್ರೆ ಕೆಲವು ಒಂದು ಐವತ್ತು ಜನರೋ ಅರವತ್ತು ಜನರೋ ನೂರು ಜನರೋ ಇರಬಹುದು. ಈ ಕೆಲವೇ ನೂರು ಜನ ಈಗಿರುವಂತ ಈ ತಂತ್ರಜ್ಞಾನವನ್ನ ಬಳಸಿಕೊಂಡು ಈ ತರದ ಒಂದು ಪುಂಖಾನುಪುಂಖವಾಗಿ ಸುಳ್ಳುಗಳನ್ನ ಹಬ್ಬಿಸಿ ಅದರ ಮೂಲಕ ನಂಬುವಂತೆ ಮಾಡಿದ್ರಲ್ಲ, ನನ್ಗೆ ಅವ್ರ ಬಗ್ಗೆ ಬೇಜಾರಿಲ್ಲ, ಆದ್ರೆ ಅದನ್ನ ಕೂತ್ಕೊಂಡು ನಂಬಿದ ನಮ್ ಬಗ್ಗೆ ಬೇಜಾರಿದೆ. ಇನ್ನೂ ಕೆಲವರ ಬಗ್ಗೆ ನಂಗೆ ಬೇಜಾರಿದೆ. ತಮ್ಮ ವೈಯಕ್ತಿಕ ದ್ವೇಷ, ಅದು ವೀರೇಂದ್ರ ಹೆಗ್ಗಡೆಯವರ ಕುರಿತಂತೆಯೋ ವೀರೇಂದ್ರ ಹೆಗ್ಗಡೆಯವರ ಪರಿವಾರದ ಕುರಿತಂತೆಯೋ ಇತ್ತು ಅನ್ನೋ ಕಾರಣಕ್ಕೋಸ್ಕರ ತಾವು ಹಿಂದುತ್ವದ ಮಾತನ್ನು ಆಡ್ತಲೇ ಅವರು dharmasthalada ವಿರುದ್ಧ ಯಾರ್ಯಾರು ಕೆಲಸ ಮಾಡಿದ್ರೋ ಅವ್ರ ಬಗ್ಗೆ ನಂಗೆ ಬಹಳ ಬೇಸರ ಇದೆ. ವಿರೋಧಿಗಳನ್ನ ಎದುರಿಸೋದು ಬಹಳ ಸುಲಭ, ಆದ್ರೆ ಅವ್ರು ಯಾವ ಹೆಗಲ ಮೇಲೆ ಬಂದೂಕಿಡ್ತಾರಲ್ಲ ಆ ಹೆಗಲು ನಮ್ಮಗಳದ್ದೇ ಆಗಿರತ್ತೆ, ನಮ್ಮವರದ್ದೇ ಆಗಿರತ್ತೆ ಅಂತಂದಾಗ ಎದುರಿಸೋದು ಕಷ್ಟ ಆಗತ್ತೆ. ಪ್ರಾಬಬ್ಲಿ ಅಂತವರೆಲ್ಲ ಇವತ್ತು ಕನ್ನಡಿಯಲ್ಲಿ ಒಮ್ಮೆ ಮುಖ ನೋಡ್ಕೊಳ್ಳಿ. ಉಳಿಬೇಕಾಗಿರೋದು ಧರ್ಮ, ಉಳಿಬೇಕಾಗಿರೋದು ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ ಅನ್ನೋದನ್ನ ನಾವು ಅರ್ಥೈಸ್ಕೊಳ್ಬೇಕಾಗಿದೆ. ಅದನ್ನ ಉಳಿಸ್ಲಿಕ್ಕೋಸ್ಕರ ಬೀದಿಗೆ ಬರಬೇಕಾಗಿದೆ. ಬೈ the way, ಈ ಯುದ್ಧ ಮುಗುದಿಲ್ಲ. ಇದು ಯಾವ ಹಂತಕ್ಕಿದೆ ಅಂತಂದ್ರೆ ನನ್ಗೆ ಬಹಳ ಜನ ಕೇಳ್ತಿದ್ರು, ಈ ಒಬ್ಬ ಒಳಗೋದ, ಮತ್ತೊಬ್ಬ ಉಳ್ಕೊಂಡ, ಇನ್ನೊಬ್ಬ ಯಾಕೆ ಇನ್ನೂ ಒಳಗೋಗ್ಲಿಲ್ಲ ಅಂತ. ಬಹುಶಃ ಇನ್ನೊಬ್ಬನು ಒಳಗೋಗ್ಬಿಟ್ಟಿದ್ದಿದ್ರೆ ನಿನ್ನೆ ಈ ತರದೆಲ್ಲ ಹೊರಗೆ ಬಂದಾಗ ಅವರ ಪರವಾಗಿ ಮಾತನಾಡೋ ಜನ ಹೇಳಿರ್ತಿದ್ರು, ಆತ ಹೊರಗಿದ್ದಿದ್ರೆ ಈಗ ಎಲ್ಲವನ್ನು ಬಾಯಿ ಬಿಟ್ಟಿರ್ತಿದ್ದ, ಸತ್ಯವನ್ನ ಹೇಳಿರ್ತಿದ್ದ, ಕರೆಕ್ಟ್ ಆಗಿ ಇವರಿಗೆಲ್ಲ ಉತ್ತರ ಕೊಟ್ಟಿರ್ತಿದ್ದ ಅಂತ. ಹೊರಗಡೆನೆ ಇದ್ನಲ್ಲಪ್ಪ ಭಗವಂತ. ಅಣ್ಣಪ್ಪನ ಗೇಮ್ ಈಗ ತಾನೇ ಶುರುವಾಗಿದೆ, ಇನ್ನೂ ಆಗಬೇಕಾಗಿದೆ, ಇನ್ನು ಇನ್ನು ಮುಂದೆ ನಡಿಲಿಕ್ಕಿರೋದು ವಿಶೇಷವಾದ ನಡಿಲಿಕ್ಕಿದೆ. ಅನೇಕರು ಈಗ ಹೊರಗೆ ಬರ್ತಾರೆ, ಒಬ್ಬರಾದ್ಮೇಲೆ ಒಬ್ರು ಸತ್ಯವನ್ನ ತೆಗೆದುಕೊಂಡು ಬರ್ತಾರೆ ಅಂತ ನಾನು ಭಾವಿಸ್ತೀನಿ. ಎಲ್ಲ ಸತ್ಯ ಹೊರಗೆ ಬರ್ಲಿ. ಆದ್ರೆ ಯಾರ್ಯಾರು ಈ ಪ್ರಯತ್ನದಲ್ಲಿದ್ರು ಅವರೆಲ್ಲರಿಗೂ ಅಭಿನಂದನೆ ಸಲ್ಲಿಸಬೇಕು. ಬೈ the way, ಇವತ್ತು ಸಂಜೆ ಸಂಜಯ್ ನಗರದಲ್ಲಿ ನಾವೆಲ್ಲರೂ ಸೇರ್ತಾ ಇದ್ದೀವಿ ಒಂದು ಕಾರ್ಯಕ್ರಮ. ಅಲ್ಲಿ ಅರುಣ್ ಶ್ಯಾಮ್ ಬರ್ತಾರೆ, ವಸಂತ್ ಗಿಳಿಯಾರ್ ಬರ್ತಾರೆ, ನಾನು ಕೂಡ ಇರ್ತೀನಿ. ಸಂಜಯ್ ನಗರದ ರಾಘವೇಂದ್ರ ಮಠದಲ್ಲಿ ಇವತ್ತು ಸಂಜೆ ಒಂದು ಕಾರ್ಯಕ್ರಮ. ಸಾಧ್ಯ ಆದ್ರೆ ಬನ್ನಿ. ಇದು ಕಾರ್ಯಕ್ರಮ ಬರೀ ಕಾರ್ಯಕ್ರಮ ಅಲ್ಲ, ಸತ್ಯಕ್ಕೆ ಜಯವಾಗಿದ್ದನ್ನ ಸಂಭ್ರಮಿಸುವಂತ ಕಾರ್ಯಕ್ರಮ. ಅಂಡ್ then ಇವತ್ತು ಬರ್ಲಿಕ್ಕೆ ಆಗದೆ ಇರೋರು ಕೂಡ ನಾಳೆ ಭಾನುವಾರ ಬೆಳಿಗ್ಗೆ ಫ್ರೀಡಂ ಪಾರ್ಕ್ಗೆ ಬನ್ನಿ. ನಾನಂತೂ ಇದ್ದೇ ಇರ್ತೀನಿ. ಅಫ್ಕೋರ್ಸ್ ಈ ಕಾರ್ಯಕ್ರಮಗಳು ಎಲ್ಲೇ ನಡೆದಾಗ್ಲೂ ನಾನು ಹೋಗ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಆ ಒತ್ತಡದ ನಡುವೆಯೂ ಹೋಗೋದು ಯಾಕೆ ಅಂತಂದ್ರೆ ಇದೊಂದು ಟೈಮ್, ಸತ್ಯವನ್ನ ಹೊರಗೆಳೆಯುವಂತ ಈ ಅವಕಾಶವನ್ನ ನಾವು ಕಳ್ಕೊಂಡ್ರೆ ಇನ್ಯಾವತ್ತೂ ಕೂಡ ಸತ್ಯದ ಪರವಾಗಿ ನಿಲ್ಲುವಂತ ಆ ಧೈರ್ಯ, ಆತ್ಮವಿಶ್ವಾಸ ನಮ್ಗಿರೋದಿಲ್ಲ. ಈ ಕಾರಣಕ್ಕೋಸ್ಕರ ಸಮಾಜವನ್ನ ಸಂಘಟಿಸುವಂತ ಅವಶ್ಯಕತೆ ಇದೆ, ಧರ್ಮಶ್ರದ್ಧೆಯನ್ನ ಪುನರ್ಸ್ಥಾಪಿಸುವಂತ ಅವಶ್ಯಕತೆ ಇದೆ ಅಂತ ಭಾವಿಸ್ತೀನಿ. ಹೀಗಾಗಿ ನಾನು ಇರ್ತೀನಿ. ಆದ್ರೆ ವಿಶೇಷ ಅಂತಂದ್ರೆ ವಸಂತ್ ಇರ್ತಾರೆ, ವಸಂತ್ ಗಿಳಿಯಾರ್ ಇರ್ತಾರೆ, ಕಿರಿ ಕೀರ್ತಿ ಇರ್ತಾರೆ. ಅಂಡ್ then ಇದಕ್ಕೆ ಹೋರಾಟ ಮಾಡಿದ ಅನೇಕರು, ಸುದೀರ್ಘ ಕಾಲ ಇದರ ಜೊತೆಗೆ ನಿಂತ ಅನೇಕರು, ಅವರೆಲ್ಲರೂ ಕೂಡ ನಿನ್ನೆ ಒಂದು ರಿಲೀವ್ಡ್ ಆಗಿರುವಂತ ನಿದ್ದೆ ಆಗಿರುತ್ತೆ ಅವ್ರಿಗೆ. ಯಾಕೆ ಅಂತಂದ್ರೆ ಸಮಾಜಕ್ಕೆ ಇದು ಸುಳ್ಳಪ್ಪ ಅಂತ ದಾಖಲೆಗಳ ಸಮೇತ ಹೇಳಿದ್ರೂ ಕೂಡ ತಾವು ಒಪ್ಪಿಕೊಂಡ ಸತ್ಯವನ್ನೇ ಅವರು ಸತ್ಯ ಅಂತ ಪ್ರತಿಪಾದಿಸಬೇಕು ಅಂತ ಹಠ ಹಿಡಿದು ನಿಂತಿದ್ದವರೆಲ್ಲರೂ ಕೂಡ ಅವ್ರಿಗೇನು ದುಃಖ ಆಗಿದೆ ನಾನು ಒಪ್ಕೊಳ್ತೀನಿ. ತುಂಬಾ ಜನ ಟ್ವಿಟರ್ ನಲ್ಲಿ, ಫೇಸ್ಬುಕ್ ನಲ್ಲಿ ಛೇ ನಾನು ಇವ್ರ ನಂಬಿಟ್ನಲ್ಲ ಅಂತ ಅವ್ರು ಹೇಳ್ತಾ ಇರೋದನ್ನ ನಾನು ಬೆಳಗ್ಗೆ ಎದ್ದ ತಕ್ಷಣ ಒಂದು ಟ್ವೀಟ್ ನೋಡ್ತಾ ಇದ್ದೆ. ಯಾರೋ ಹಾಕಿದ್ರು, ವೀರೇಂದ್ರ ಹೆಗ್ಗಡೆ ಅವ್ರ ಫೋಟೋ ಹಾಕಿ, ನಾನು I am extremely sorry, ನಿಮ್ಮನ್ನ ಮತ್ತು ನಿಮ್ ಪರಿವಾರದ ಬಗ್ಗೆ ನಾನು ಕೆಟ್ಟ ಕೆಟ್ಟ ಭಾವನೆಗಳನ್ನ ತುಂಬಿಕೊಂಡಿದ್ದೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ, ಈ ಅಯೋಗ್ಯರನ್ನ ನಂಬಿಟ್ಟೆ ಅಂತ ಅವ್ರು ಬರೆದಿರೋದನ್ನೆಲ್ಲ ನೋಡುವಾಗ ನಂಗೆ ಬಹಳ ಆನಂದ ಅನಿಸ್ತಿತ್ತು. ಸಮಾಜದ ಆ ಶ್ರದ್ಧೆ ಪುನರ್ ಪ್ರತಿಷ್ಠಾಪನೆಗೊಂಡಿದೆ. ಎಲ್ಲಕ್ಕಿಂತ ಹೆಚ್ಚು ಪ್ರಾಯಶ್ಚಿತ್ತದ ಭಾವನೆ ಸಮಾಜಕ್ಕೆ ಏನ್ ಬಂದಿದೆ ಅದು ಬಹಳ ಸಂತೋಷದ ಸಂಗತಿ.
ನನ್ಗೆ ಈಗ್ಲೂ ಅನ್ಸುತ್ತೆ ಸೌಜನ್ಯಗೆ ನ್ಯಾಯ ಸಿಗಬೇಕು. ನಾನು ಈಗಲೂ ಕೂಡ ಸೌಜನ್ಯಳಿಗೆ ನ್ಯಾಯ ಸಿಗುವ ವಿಚಾರದ ಪರವಾಗಿದ್ದೀನಿ. ಸೌಜನ್ಯಳಿಗೆ ನ್ಯಾಯ ಸಿಗಬೇಕು. ಅವ್ರ ತಾಯಿಯನ್ನ ಈಗಲೂ ವಿನಂತಿಸ್ಕೊಳ್ತೀನಿ ನಿಮ್ಮೆಲ್ಲರ ಪರವಾಗಿ, ದಯವಿಟ್ಟು ಈ ಕೇಸನ್ನ ರೀಓಪನ್ ಮಾಡಿಸಿ, ಕೋರ್ಟ್ನಲ್ಲಿ ಮತ್ತೊಮ್ಮೆ ವಿಚಾರಣೆ ನಡೆಯಲಿ, ಇದ್ರ ಕುರಿತಂತೆ ಎಲ್ಲಾ ಸಾಕ್ಷಿಗಳು ಬಂದು ಮತ್ತೊಮ್ಮೆ ನುಡಿಯಲಿ, ನಿಜವಾಗ್ಲೂ ಯಾರು ತಪ್ಪಿತಸ್ಥರು ಅಂತ ಗೊತ್ತಾಗ್ಲಿ. ಇದಕ್ಕಿಂತ ಒಳ್ಳೆಯ ಅವಕಾಶ ಮತ್ತೊಂದಿಲ್ಲ. ನಾನು ಹಿಂಗಾಗಿ ಅವ್ರನ್ನೆಲ್ಲ ಕೇಳ್ತೀನಿ, ಎಲ್ಲ ಹೋರಾಟಗಾರನ್ನ ಕೇಳ್ಕೊಳ್ತೀನಿ, ವಾಪಸ್ ನಾವು ಸೇರ್ಕೊಳ್ಳೋಣ. ಸೌಜನ್ಯನಿಗೆ ನ್ಯಾಯ ಸಿಗಬೇಕು ಅಂತಾದ್ರೆ ಆ ನ್ಯಾಯ ಕೋರ್ಟಿನ ಮೂಲಕ ಏನ್ ಸಿಗಬೇಕು ಅದಕ್ಕೆ ಮತ್ತೊಮ್ಮೆ ವಿಚಾರಣೆ ಆಗ್ಬೇಕು. ಕ್ಲೋಸ್ ಆಗಿದ್ದ ಫೈಲ್ ಅನ್ನ ವಾಪಸ್ ತೆಗಿಬೇಕು ಅಂತ ನನ್ನ ಆಗ್ರಹ ಇದೆ, ನಿಮ್ಮ ಆಗ್ರಹನೂ ಇದೆ ಅಂತ ನಾನು ಭಾವಿಸಿಕೊಳ್ತೀನಿ. ಸೊ ನಾವೆಲ್ಲರೂ ಒಂದು ಮಾಡಿದ ಮಂಜುನಾಥನಿಗೆ ನಮ್ಮೆಲ್ಲರನ್ನೂ ಕೂಡ ನಮ್ಮೊಳಗಿರಬಹುದಾಗಿರುವಂತ ಅನುಮಾನದ ಹುತ್ತವನ್ನ ಪೂರ್ತಿ ನಾಶ ಮಾಡಿ ನಮ್ಮೆಲ್ಲರನ್ನೂ ಒಂದು ಮಾಡಿದ ಮಂಜುನಾಥನಿಗೆ ಎಷ್ಟು ನಮಸ್ಕಾರ ಹೇಳಿದ್ರು ಸಾಕಾಗೋದಿಲ್ಲ. ಮತ್ತು ಅಣ್ಣಪ್ಪನ ಪವಾಡ ಏನು ಅಂತ ಸಾಕ್ಷಾತ್ ನೋಡ್ಬಿಟ್ವಲ್ಲ, ನೀನು ಇಲ್ಲಿ ನ್ಯಾಯ ತೀರ್ಮಾನ ಮಾಡು, ನ್ಯಾಯದ ಮೆಟ್ಟಿಲಿನ ಮೇಲೆ ನಿನ್ನ ತೀರ್ಮಾನ ನಾನ್ ಮಾಡ್ತೀನಿ ಅಂತ ಕಾಂತಾರದ ಡೈಲಾಗ್ ಇದೆಯಲ್ಲ, ಆ ಡೈಲಾಗ್ ಮತ್ತೆ ಮತ್ತೆ ನೆನಪಿಸ್ಕೊಳ್ತೀನಿ ನಾನು. ಮೆಟ್ಟಿಲ ಮೇಲೆ ತೀರ್ಮಾನ ಆಗ್ತಾ ಇದೆ ಅಂಡ್ I still believe ತೀರ್ಮಾನ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಆಗೋದು ಬಾಕಿ ಇದೆ, ಇನ್ನು ಪಿಕ್ಚರ್ ಬಾಕಿ ಇದೆ. ನಾನು ಆ ಪಿಕ್ಚರ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ. ಇಲ್ಲಿ ನನ್ನ ಪಾತ್ರ ನಿಮ್ಮ ಪಾತ್ರ ಬಹಳ ಕಡಿಮೆ ಮಿತ್ರರೇ. ಎಲ್ಲ ಪಾತ್ರವನ್ನ ಅಣ್ಣಪ್ಪ ನಿರ್ವಹಿಸಿದ್ದಾನೆ. ಅಣ್ಣಪ್ಪ ದಕ್ಷಿಣ ಕನ್ನಡದ ಎಲ್ಲ ದೈವಗಳ ಒಡೆಯ ಅಂತ ಕರೀತಾರೆ. ಸೊ ಹೀಗಾಗಿ ಆ ಎಲ್ಲ ದೈವಗಳ ಮೇಲಿನ ಶ್ರದ್ಧೆಯನ್ನ ಪುನರ್ ಸ್ಥಾಪಿಸುವ ಹೊಣೆಗಾರಿಕೆಯು ಅಣ್ಣಪ್ಪನಿಗೆ ಇದ್ದಿದ್ದರಿಂದ ಅಣ್ಣಪ್ಪ ಮುಂದೇನ್ ಮಾಡ್ಲಿಕ್ಕಿದ್ದಾನೆ ಅಂತ ನಾನು ಕಾಯ್ತಾ ಇದ್ದೀನಿ. Let us all wait. So ಒಂದು ಒಳ್ಳೆಯ ಸುದ್ದಿಯಿಂದ ಇವತ್ತು ಬೆಳಗಿನ ಆರಂಭವನ್ನ ಮಾಡ್ತಾ ಇರೋದ್ರಿಂದ ನಾನು ನಿಮ್ಗೆಲ್ರಿಗೂ ಶುಭೋದಯವನ್ನ ಕೋರ್ತೀನಿ. ಎಲ್ಲರೂ ಯಾರ್ಯಾರು ಶ್ರದ್ಧೆಯನ್ನ ಕಳ್ಕೊಂಡಿದ್ರೋ ಅವರೆಲ್ಲರನ್ನೂ ಕೂಡ ಶ್ರದ್ಧೆಯ ಮಂದಿರಕ್ಕೆ ಪ್ರೀತಿಯಿಂದ ಸ್ವಾಗತಿಸ್ತೀನಿ. ನಾವೆಲ್ಲರೂ ಕೂಡ dharmasthalada ಮೇಲಿನ ಶ್ರದ್ಧೆಯನ್ನ, ಹಿಂದೂ ಧರ್ಮದ ಮೇಲಿನ ಈ ಶ್ರದ್ಧೆಯನ್ನ ಚಿರಂತನವಾಗಿ ಉಳಿಸಿಕೊಳ್ಳೋಣ ಅಂತ ಭಾವಿಸ್ತಾ, ಇನ್ನು ಮುಂದೆ ಈ ತರದ ಪ್ರಾಪಗೆಂಡಾಗಳು ಇವರು ಮಾಡ್ತಾರೆ ಅಂತಾದ್ರೆ ಬಲವಾಗಿ ನಿಂತ್ಕೊಳ್ಳೋಣ, ಇವರ ಕಪಾಳಕ್ಕೆ ಹೊಡಿಲಿಕ್ಕೆ ಸಿದ್ಧವಾಗಿರೋಣ. ಯಾರ್ಯಾರು ರೌಂಡ್ ಟೇಬಲ್ ಮೀಟಿಂಗ್ ಎಲ್ಲ ಮಾಡ್ಕೊಂಡಿದ್ದಾರೋ ನೋಡ್ತಾ ಇರಿ, ಸೂಕ್ಷ್ಮವಾಗಿ ಗಮನಿಸ್ತಾ ಇರಿ. ಯಾರ್ಯಾರು ಇದರಿಂದ ನಿಂತಿದ್ದಾರೆ, ಯಾರ್ಯಾರು ಇದನ್ನ ಬಯಲಿಗೆಳುವ ನೆಪದಲ್ಲಿ ತಮ್ಮನ್ನು ತಾವು ನಗ್ನಗೊಳಿಸ್ಕೊಳ್ತಿದ್ದಾರೆ ಅನ್ನೋದನ್ನ ನಾವು ಅರ್ಥೈಸ್ಕೊಳ್ಳೋಣ. Thank you very much. ನೀವು ನನ್ನ ಜೊತೆ, ನಮ್ಮೆಲ್ಲರ ಜೊತೆ ಸುದೀರ್ಘ ಕಾಲ ನಿಂತಿದ್ದಕ್ಕೋಸ್ಕರ ನಾನು ಎಲ್ರಿಗೂ ಧನ್ಯವಾದಗಳನ್ನು ಸಮರ್ಪಿಸ್ತೀನಿ. dharmasthalada Manjunatha ನಮ್ಮೆಲ್ಲರನ್ನೂ ಕಾಪಾಡ್ಲಿ. ವೀರೇಂದ್ರ ಹೆಗ್ಗಡೆಯವರಿಗೆ ಇನ್ನೂ ಐವತ್ತು ವರ್ಷ ಕಾಲ ಹೆಚ್ಚು ಆಯಸ್ಸನ್ನು ಕೊಡ್ಲಿ ಭಗವಂತ ಅಂತ ನಾನು ಶ್ರದ್ಧೆಯಿಂದ ಪ್ರಾರ್ಥಿಸ್ಕೊಳ್ತೀನಿ. ಎಲ್ರಿಗೂ ನಮಸ್ಕಾರ. ವಂದೇ ಮಾತರಂ. ಜೈ ಹಿಂದ್.